ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ 78. ದುಷ್ ಹಾಗೂ ಪ್ರಾಚಿ ಅವಳ ಮನೆಯ ಬಾಗಿಲಿಗೆ ಬಂದಿದ್ದರು. ತನ್ನ ಮನೆ ಬಿಟ್ಟು ಹೋಗಬೇಕೆಂಬ ಕೊರಗಲ್ಲಿ ಇದ್ದವಳಿಗೆ ದುಷ್ ಹಾಗೂ ರವಿಕಾಂತ್ ನಿರ್ಧಾರ ಸಂತೋಷ ನೀಡಿತ್ತು. ಅವನತ್ತ ತಿರುಗಿ thank you ಎಂದಿದ್ದಳು. ಅದೆಷ್ಟು ಬಾರಿ thanks ಹೇಳೋದು, ಸಾಕು ಮಾಡು ಎಂದಿದ್ದ. ಮನೆ ಕೆಲಸದವರಿಗೆ ಮುಂಚೆಯೇ ವಿಷಯ ತಿಳಿಸಿದ್ದರಿಂದ ಎಲ್ಲರೂ ಬಂದಿದ್ದರು. ಹಾಗೆ ಆರತಿ ರೆಡಿ ಮಾಡಿ ತಮ್ಮ ಯಜಮಾನಿಯನ್ನು ಅವರದೇ ಮನೆಗೆ ಸ್ವಾಗತಿಸಿದ್ದರು. ತೀರಾ ಕಠಿಣವಾಗಿ ನಡೆದುಕೊಳ್ಳದೆ ತಮ್ಮ ಕಷ್ಟಕಾಲದಲ್ಲಿ ನೆರವಾಗುವ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುವ ಪ್ರಾಚಿ ಮೇಡಂ ಎಲ್ಲರಿಗೂ ಅಚ್ಚುಮೆಚ್ಚು. ಶಾಲಿನಿಯು ಖುಷಿಯಿಂದ ಕಾಯುತ್ತಿದ್ದಳು. ತಾನಿನ್ನೂ ಇಲ್ಲೇ ಇರಬಹುದೆಂಬ ಆಸೆ ಅವಳಿಗೆ. ಪ್ರಾಚಿ ದುಷ್ ಒಳಗೆ ಬರುತ್ತಾರೆ. ಪ್ರಾಚಿ ಶಾಲಿನಿಯತ್ತ ತೀಕ್ಷ್ಣವಾಗಿ ನೋಡಿದವಳು, ಮಮ್ಮಿ ನೀವಿನ್ನೂ ಹೋಗಿಲ್ವಾ? ಇಷ್ಟರಲ್ಲಿ ಹೋಗ್ತೀನಿ ಅಂತ ಹೇಳಿದ್ರಿ, ಯಾಕೆ ಇನ್ನು ಬ್ಯಾಗ್ ಪ್ಯಾಕ್ ಆಗಿಲ್ವಾ ಎಂದಿದ್ದಳು. ಶಾಲಿನಿಗೆ ಮುಖ ಬೆವರೊಡೆದಿತ್ತು. ಅತ್ತೆ ಎಲ್ಲಿಗೆ ಹೋಗ್ತಿದ್ದಾರೆ ಪ್ರಾಚಿ? ಹೋ ದುಷ್, ನಿಮ್ಗೆ ಹೇಳೋದೇ ಮರೆತೆ ನೋಡಿ. ಮಮ್ಮಿ ನಮ್ಮಿಬ್ಬರಿಗೂ ಪ್ರೈವೇಸಿ ಕೊಡುವ ಸಲುವಾಗಿ ಬೇರೆ ಕಡೆ ಮನೆ ಮಾಡ್ತಿದ್ದಾರೆ, ಅದನ್ನೇ ವಿಚಾರಿಸ್ತಿದ್ದೆ. ಓಕೆ, ಆದರೆ ಒಬ್ಬರೇ ಬೇರೆ ಇರೋದು ಯಾಕೆ? ನಮ್ಮೊಂದಿಗೆ ಇರಲಿ ಬಿಡು ಎಂದವನ ಮಾತಿಗೆ ಶಾಲಿನಿ ಖುಷಿಯಾಗಿದ್ದಳು. ಅರೆ, ನಿಮಗೆ ಗೊತ್ತಿಲ್ಲ ಅಲ್ವಾ, ಮಮ್ಮಿ ಒಬ್ಬರೇ ಇರಲ್ಲ, ಅವರ ಬಾಯ್ ಫ್ರೆಂಡ್ ಜೊತೆ ಇರ್ತಾರೆ ಎಂದವಳ ಮಾತಿಗೆ ಶಾಲಿನಿಯ ಖುಷಿ ಗಾಳಿ ತೆಗೆದ ಬಲೂನಿನಂತೆ ಆಗಿತ್ತು. What, seriously? ಅತ್ತೆಗೆ ಬಾಯ್ ಫ್ರೆಂಡ್? ನಂಗೆ ನಂಬೋಕ್ಕಾಗ್ತಿಲ್ಲ. ಅಂದರೆ ಅತ್ತೆ ನೀವು ನಿಮ್ಮ ಪ್ರೈವೇಸಿ ಹುಡುಕೋಗ್ತಿದ್ದೀರಾ ಅನ್ನಿ ಎಂದಿದ್ದ. ಪ್ರಾಚಿ ಕೈಕಟ್ಟಿ ನಿಂತು, ಮಮ್ಮಿ ಬ್ಯಾಗ್ ತಂದು ಕೊಡ್ಲಾ ಎಂದಿದ್ದಳು. ಶಾಲಿನಿ ನೋ thanks ಎಂದವಳು ಹೋಗಿ ಪ್ಯಾಕ್ ಮಾಡಿದ್ದ ಬ್ಯಾಗ್ ಹಿಡಿದು ಹೊರ ನಡೆದಿದ್ದಳು. ಪ್ರಾಚಿ ಕೆಲಸದವರಿಗೆ ದುಷ್ ಲಗೇಜ್ ತಂದು ತನ್ನ ರೂಮಿನಲ್ಲಿ ಇಡುವಂತೆ ಆರ್ಡರ್ ಮಾಡುತ್ತಾಳೆ. ಮನೆಯಿಂದ ಹೊರಬಂದ ಶಾಲಿನಿ ತನ್ನ ಬಾಯ್ ಫ್ರೆಂಡ್ ಉಳಿದಿದ್ದ ಮನೆಗೆ ಬಂದಿದ್ದಳು. ರಸ್ತೆಯಲ್ಲಿನ ಗಲೀಜು ನೋಡಿ ವಾಕರಿಕೆ ಬಂದಂತಾಗಿತ್ತು. ಶ್ರೀಮಂತರೇ ವಾಸವಿದ್ದ ಬಡಾವಣೆಯಲ್ಲಿ ಇದ್ದವಳಿಗೆ ಮಧ್ಯಮ ವರ್ಗದವರು ವಾಸವಿರುವ ರಸ್ತೆಯ ದುಸ್ಥಿತಿ ಹೇಗೆ ಅರ್ಥವಾಗಬೇಕು? ಬಂದವಳು ಕಾಲಿಂಗ್ ಬೆಲ್ ಇಲ್ಲದ್ದು ನೋಡಿ ಬಾಗಿಲು ಬಡಿದಿದ್ದಳು. ಅದೆಷ್ಟೋ ಸಮಯದ ನಂತರ ಬಂದವ ಬಾಗಿಲು ತೆರೆದಿದ್ದ. ಒಳಬಂದವಳು ಮೂರ್ಛೆ ತಪ್ಪುವುದೊಂದೇ ಬಾಕಿ. ಎಲ್ಲೆಂದರಲ್ಲಿ ಹೋಟೆಲ್ ಊಟದ ಖಾಲಿ ಕವರ್ಗಳು, ಎಣ್ಣೆ ಕುಡಿದು ಬಿಸಾಡಿದ ಬಾಟಲ್ಗಳು.
ಎಲ್ಲ ಸೇರಿ ವಿಚಿತ್ರ ವಾಸನೆಯಿಂದ ಕೂಡಿತ್ತು. ಏನ್ ಡಾರ್ಲಿಂಗ್ ನನ್ನ ಹುಡುಕಿ ಬಂದಿದ್ದು? ಏನಾದ್ರೂ ಬೇಕಿತ್ತಾ ಎಂದಿದ್ದ ಅಸಹ್ಯವಾಗಿ. ಛೀ ನಾಯಿ, ಅಷ್ಟು ದುಡ್ಡು ಬಿಸಾಡಿದ್ದೀನಿ, ಒಂದು ಒಳ್ಳೆ ಕಡೆ ಮನೆ ಮಾಡೋ ಯೋಗ್ಯತೆ ಇಲ್ಲ ನಿನಗೆ. ಇಷ್ಟು ಚಿಕ್ಕ ಮನೆ ಅದು ಸಾಲದ್ದು ಅಂತ ತಿಪ್ಪೆ ಮಾಡಿ ಇಟ್ಟಿದ್ದೀಯಾ. ಅದೇನು ಮಾಡ್ತೀಯೋ, ಕೆಲಸದವರನ್ನ ಕರೆಸಿ ಬೇಗ ಕ್ಲೀನ್ ಮಾಡಿಸು, ನಾನು ರೂಮ್ನಲ್ಲಿರ್ತೀನಿ ಎಂದವಳು ಬ್ಯಾಗ್ ಹಿಡಿದು ರೂಮಿನತ್ತ ಹೋಗಿದ್ದಳು. ರೂಮಿನ ಬಾಗಿಲು ತೆರೆದವಳು ಅಸಹ್ಯದಿಂದ ನಿಂತುಬಿಟ್ಟಳು. ಒಳಗೆ ಹುಡುಗಿಯೊಬ್ಬಳು ಮಲಗಿದ್ದಾಳೆ, ಬಹುಶಃ ಕಾಲ್ಗರ್ಲ್ ಇರಬೇಕೇನೋ. ಇವಳು ಬಾಗಿಲು ತೆರೆದ ಸದ್ದಿಗೆ ಆಕೆ ಸಮಾಧಾನವಾಗಿ ತನ್ನ ಉಡುಪು ಧರಿಸಿ ಹೊರಬಂದವಳು ಇವಳನ್ನು ನೋಡಿಯೂ ನಿರ್ಲಕ್ಷಿಸಿ ಅವನತ್ತ ತಿರುಗಿ ದುಡ್ಡಿನ ಬೇಡಿಕೆ ಇಟ್ಟಿದ್ದಳು. ನನ್ನತ್ರ ದುಡ್ಡಿಲ್ಲ, ಇನ್ನೊಂದು ಸಲ ಕೊಡ್ತೀನಿ, ಹೋಗಾಚೆ ಎಂದಿದ್ದ ತೊದಲುತ್ತ. ಆಕೆ ಬಿಡದವಳಂತೆ ಏನು ಇನ್ನೊಂದು ಸಲ ಕೊಡ್ತೀಯಾ? ಅದೆಲ್ಲ ಆಗಲ್ಲ, ನನಗೆ ಈಗಲೇ ಬೇಕಷ್ಟೆ. ಕೆಲಸ ಮುಗಿಯೋ ಮುಂಚೆ ಪೀಡಿಸಿದ್ರೆ ಕೊಡ್ತಿದ್ದೆ ತಾನೇ? ಮುಚ್ಕೊಂಡು ಕೊಟ್ರೆ ಸರಿ ಎಂದಿದ್ದಳು. ಅವನು ಹಲ್ಲು ಕಿರಿಯುತ್ತಾ ಶಾಲು, my darling, ಸ್ವಲ್ಪ ದುಡ್ಡು ಕೊಡು ಚಿನ್ನ ಎಂದಿದ್ದ. ಶಾಲಿನಿಗೆ ಮೈ ಉರಿದಿತ್ತು ತನ್ನ ಅಸಹಾಯಕತೆ ನೆನೆದು. ಗಂಡ ರಾಣಿಯಂತೆ ನೋಡಿಕೊಂಡಿದ್ದು ನೆನಪಾಗಿತ್ತು. ಮಗಳು ಬಂದ ಮೇಲಂತೂ ಗಂಡನ ಪ್ರೀತಿ ಹೆಚ್ಚಾಗಿತ್ತು, ರಾಜಕುಮಾರಿಯನ್ನು ಎತ್ತುಕೊಟ್ಟೆನೆಂಬ ಕಾರಣಕ್ಕೆ. ಆದರೆ ಅದ್ಯಾವ ಕ್ಷಣ ಮನಸ್ಸು ಚಂಚಲವಾಗಿ ದುಡುಕಿತೋ. ಅಂದೇ ಗಂಡ ಮಗಳೆಂಬ ಪ್ರೀತಿಯ ಜಾಗದಲ್ಲಿ ಈ ನಾಯಿಯ ಮೇಲೆ ಆಕರ್ಷಣೆ ಶುರುವಾಗಿತ್ತು. ಅದರ ಫಲ ಇಂದು ಬೀದಿಯಲ್ಲಿ ಬಿದ್ದಿದ್ದೇನೆ. ಎಲ್ಲದಕ್ಕೂ ಇವನೇ ಕಾರಣ. ಒಂದು ಮಾತು ನೀನು ಮದುವೆಯಾಗಿರುವ ಹೆಣ್ಣು, ಪರರ ಸ್ವತ್ತು, ನೀನಿನ್ನೂ ಚಿಕ್ಕವಳೆಂದು ಬುದ್ಧಿ ಹೇಳಿದ್ದರೆ ನಾನು ಅರಿತು ನಡೆಯುತ್ತಿದ್ದೆನೇನೋ. ಆದರೆ ಈ ನಾಯಿ ಮಾಡಿದ್ದು ಬೇಕೆಂದೇ ಮೈಕೈ ಮುಟ್ಟಿ ಪ್ರಚೋದಿಸಿ ನನ್ನ ಬಾಳನ್ನೇ ಹಾಳು ಮಾಡಿದ. ಇಲ್ಲ, ಇನ್ನು ನಾನು ಬದುಕಿರಬಾರದು. ನನ್ನ ಕ್ಷಮಿಸಿ ರೀ. ನನ್ನ ಪ್ರಾಣವನ್ನು ಬಿಟ್ಟು ನಿಮ್ಮೊಂದಿಗೆ ಬಂದು ಸೇವಕಿಯಾಗಿ ಇರ್ತೀನಿ. ಭೂಮಿ ಮೇಲೆ ಅಂತೂ ನೆಮ್ಮದಿ ಕೊಡದೇ ಹೋದೆ ಎಂದವಳು ಬಿರುಸಾಗಿ ಬಂದು ಅವನ ಕೆನ್ನೆಗೆ ಬಾರಿಸಿದವಳು ಮುಖಕ್ಕೆ ಉಗಿದು ಹೊರನಡೆದಿದ್ದಳು. ಒಂದು ಕೈಯಲ್ಲಿ ಬ್ಯಾಗ್, ಮತ್ತೊಂದು ಕೈಯಲ್ಲಿ ಫೋನ್. ಹಾಗೇ ಇತ್ತು. ನಡೆದು ಬರುತ್ತಿದ್ದವಳು ದೂರದಿಂದ ಬರುತ್ತಿದ್ದ ಲಾರಿಯೊಂದಕ್ಕೆ ಅಡ್ಡ ಬಂದಿದ್ದಳು. ನಿಮಿಷದಲ್ಲಿ ಅವಘಡವೊಂದು ನಡೆದು ಹೋಗಿತ್ತು. ಲಾರಿ ಡ್ರೈವರ್ ಭಯದಿಂದ ತಪ್ಪಿಸಿಕೊಂಡರೆ ರಕ್ತದ ಮಡುವಿನಲ್ಲಿ ಬಿದ್ದಿದ್ದವಳ ಸುತ್ತ ಜನ ಸುತ್ತುವರೆದಿದ್ದರು. ಪ್ರಾಚಿ ರೂಮಿನ ಬಾಲ್ಕನಿಯಲ್ಲಿ ನಿಂತಿದ್ದವಳು ಸಾರಿ ಡ್ಯಾಡಿ, ಅವರನ್ನ ಮನೆಯಿಂದ ಓಡಿಸುವ ಉದ್ದೇಶ ನನಗಿರಲಿಲ್ಲ. ಆದರೆ ಪ್ರತಿದಿನ ಅವರ ಮುಖ ನೋಡಿಕೊಂಡು ಇರಲು ನನ್ನಿಂದ ಸಾಧ್ಯವಾಗುತ್ತಿರಲಿಲ್ಲ. I know, ನೀವು ಅವರನ್ನ ಎಷ್ಟು ಪ್ರೀತಿಸಿದ್ರಿ ಅಂತ ನನಗೆ ಗೊತ್ತಿದೆ. ಆಗ ನಾನಿನ್ನೂ ಚಿಕ್ಕವಳಿರಬಹುದು. ಮಮ್ಮಿ ಕಾಲಿಗೆ ಬಿದ್ದು ನೀವು ಕೇಳಿಕೊಂಡಿದ್ದು ನನಗಿನ್ನೂ ನೆನಪಿದೆ. ಆದ ತಪ್ಪು ಆಗಿ ಹೋಯಿತು, ಮುಂದೆ ತಪ್ಪಾಗದಂತೆ ನೋಡಿಕೊಂಡು ಹೋಗು. ನಮ್ಮ ಮಗಳಿಗೋಸ್ಕರ ನನ್ನೊಂದಿಗೆ ಇರು ಅಂತ ನೀವೆಷ್ಟು ಬೇಡಿದ್ರಿ.
ಇವತ್ತು ನಾನು ಮಾಡಿದ್ದು ನಿಮಗೆ ತಪ್ಪು ಅನ್ನಿಸ್ತಿದ್ಯಾ ಡ್ಯಾಡಿ? ಆಕೆ ಅವರಿಷ್ಟವಾದ ವ್ಯಕ್ತಿಯೊಂದಿಗೆ ಹಾಯಾಗಿರಲಿ ಬಿಡಿ ಎಂದವಳ ಕಣ್ಣು ತೇವವಾಗಿತ್ತು. ಮುಂದುವರೆಯುವುದು. ಶಾಲಿನಿಗೆ ಸಾವೇ ಶಿಕ್ಷೆನಾ ಅಥವಾ ಪಶ್ಚಾತ್ತಾಪಕ್ಕಿಂತ ಬೇರೆ ಶಿಕ್ಷೆ ಇಲ್ಲ ಅಂತ ಹೇಳ್ತೀರಾ? ನಮ್ಮ ಸುತ್ತಮುತ್ತ ಕೂಡ ಇಂತಹ ಅದೆಷ್ಟು ಘಟನೆಗಳು ನಡೆಯುತ್ತೆ. ಸುಂದರ ಸಂಸಾರ ಎಲ್ಲವೂ ಇದ್ದು ಕ್ಷಣಿಕ ಸುಖದ ಹಿಂದೆ ಬಿದ್ದು ಜೀವನವನ್ನೇ ಹಾಳು ಮಾಡಿಕೊಳ್ಳುವವರು. ಅದು ತಪ್ಪೆಂದು ಎಲ್ಲರಿಗೂ ಗೊತ್ತು. ಸಮಾಜವೇ ಹೇಳುತ್ತೆ ಅನೈತಿಕ ಎಂದು. ಆದರೂ ಜನ ಅದೇ ತಪ್ಪಿನ ಹಿಂದೆ ಹೋಗುವುದು ವಿಷಾದನೀಯ.